Audio Jungle.
970ನಲ್ಲಿ 15 ಎಕರೆ ಮತ್ತೆ ಲೀಸ್ ಕೊಟ್ಟು ಅದೆಲ್ಲಾನು ಅಂದ್ರೆ ದಾಖಲೆಗಳು ಕೊಟ್ಟಿದ್ದೀನಿ, ಅದೆಲ್ಲ ಕೋರ್ಟ್ ಸರ್ಟಿಫೈಡ್ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, ಯಾವುದನ್ನು ವಿದೌಟ್ ಕೋರ್ಟ್ ಸರ್ಟಿಫೈಡ್ ಇಲ್ಲ. ಸೊ 1970ರಲ್ಲಿ ಕೊಟ್ಟು ಆಮೇಲೆ ನಂತರ ಅವರು ನಮ್ಮ ತಂದೆಗೇನೆ ವಿಲೇಜ್ ಅಕೌಂಟೆಂಟ್ ಇಂದ ಆಮೇಲೆ ಹಾಗಾಗಿ ಆಮೇಲೆ 1917 July 1965 ಅದು ಎಲ್ಲ ದಾಖಲೆಗಳು ಅಂದ್ರೆ ದಯವಿಟ್ಟು ನೀವೆಲ್ಲ ದಾಖಲೆ ಇದ್ದಿದ್ರೆ ನಿಮ್ ಪಾಪ ನೋಡಕ್ ಅನುಕೂಲ ಆಗಿತ್ತು. ಸೊ 19 ಮಾರ್ಚ್ 1917ನಲ್ಲಿ ನಮ್ಮ ತಂದೆ ಹೆಸರಿಗೆ 6 ಅಂದ್ರೆ ಪರ್ ಎಕರ್ಗೆ 300 ರೂಪಾಯಿ ಅಂತ ಅಪ್ಸೆಟ್ ಪ್ರೈಸ್ ಕಟ್ಟಿ ನಮ್ಮ ತಂದೆ ಹೆಸರಿಗೆ ಅವರು ತಂದೆ ಅಂದ್ರೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಲ್ಲೇ ಇದೆ 1970ಯಿಂದ. ಆಫ್ ರೈಟ್ಸ್ ಇರ್ಬೋದು, ಅದರಲ್ಲೆಲ್ಲ ನೀವು ನೋಡಿದ್ರೆ ಡಾಕ್ಯುಮೆಂಟ್ಸ್ ನಿಮ್ಗೂ ಸಿಗುತ್ತೆ, ತಗೊಂಡ್ರೆ ಎಲ್ಲ ನಮ್ಮ ತಂದೆ ಹೆಸರಲ್ಲೇ ಇರೋದು. ಇದು ನಂತರ ಏನಾಗೋಯ್ತು ಅಂದ್ರೆ ಆಗಿರೋ ವಿಚಾರಕ್ಕೆ ಇವಾಗೆಲ್ಲ ಬರ್ತಾ ಇದ್ದೀನಿ. ಹೇಗೆ ಸರ್ಕಾರ ಆಗಿನ ಕಾಲ ಸರ್ಕಾರ ಅಂದ್ರೆ 2003 ಸರ್ಕಾರ ಯಾವ ಇತ್ತು, ಅವ್ರು ಏನೇನೆಲ್ಲ ಆಕ್ರಮಣ ಮಾಡಿದ್ದಾರೆ ಅಂದ್ರೆ ಅವ್ಯವಹಾರ ನಡೆಸಿದ್ದಾರೆ ಅನ್ನೋದೆಲ್ಲ ದಾಖಲೆಗಳ ಸಮೇತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. 11ನೇ ತಿಂಗಳು 7ನೇ ತಾರೀಕು 2003ರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ. ಅಂದ್ರೆ ನಮ್ಮ ಬ್ರದರ್ಸ್ ಇಬ್ರು ಅಂದ್ರೆ ಗಣೇಶ್ ಶ್ರೀನಿವಾಸ್ ಇಬ್ರು ಇವಾಗಿಲ್ಲ, ಅವ್ರು ಬಂದ್ಬಿಟ್ಟು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಸಲ್ಲಿಸಿ ಈ ತರ ನಮ್ಗೆ ಸ್ಟುಡಿಯೋ ಏನು ನಡೀತಿಲ್ಲ, ಅದಕ್ಕೆ ನೀವು ದಯವಿಟ್ಟು 10 ಎಕರೆ ಮಾರಾಟ ಮಾಡ್ಕೊಡೋದಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ. ಅದ್ ಕೊಟ್ಮೇಲೆ ಸರ್ಕಾರ ಬಂದ್ಬಿಟ್ಟು ನೋಡಿ ಮೂರೇ ಮೂರು ತಿಂಗಳಲ್ಲಿ ಒಂದು ಅಂದ್ರೆ ನಮ್ಮಿಬ್ರು ಬ್ರದರ್ಸ್ಗೂ ಇದೆಲ್ಲ ಸಂಚು ಅಂತಾನೆ ನಾನು ಹೇಳೋದು, ಯಾಕಂದ್ರೆ ನಾನೇ ಕೇಸ್ ನಡೆಸ್ತಾ ಇದ್ದೀನಿ. ಹಾಗಾಗಿ 2003ರಲ್ಲಿ ಬ್ರದರ್ಸ್ಗೆನೆ ಅವರೊಂದು ಪ್ರೋತ್ಸಾಹ ಕೊಟ್ಟು ವಿಭಾಗ ಪತ್ರ ಮಾಡ್ಕೊಳ್ಳೋಕೆ ಹೇಳಿದ್ರು. ಇವಾಗ ವಿಭಾಗ ಪತ್ರ ಮಾಡ್ಕೊಳ್ಳೋಕೆ ಏನಕ್ಕೆ ಗೌರ್ಮೆಂಟ್ ಹೇಳಿದ್ರು ಅವ್ರಿಗೆ ಗಮನಕ್ಕೆ ಬಂದಿರ್ಬೋದು. ಅಂದ್ರೆ ಇತ್ತೀಚೆಗೆ ಹೊರಡಿಸಿರೋದೊಂದು ಜಿಲ್ಲಾಧಿಕಾರಿದು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದ್ಬಿಟ್ಟು ವಾಪಸ್ ತಗೊಳ್ತಾ ಇದ್ದಾರೆ ಅಂತ ತಮ್ಮ ಗಮನಕ್ಕೆಲ್ಲ ಬಂದಿದೆ. ತಗೊಳ್ತಾ ಇದ್ದೀವಿ, ಯಾಕಂದ್ರೆ ಇದು ಬಂದ್ಬಿಟ್ಟು ಇದು ಫಾರೆಸ್ಟ್ ಜಾಗ ಅಂತ. ನಿಮ್ ಫಾರೆಸ್ಟ್ ಜಾಗ ಅಂದ್ರೆ ನೀವು FC act ಅಂತ ಒಂದು ನಿಮ್ ಲೆಟರ್ ಬರ್ತಿದ್ದೀರಾ. FC act ಪ್ರಕಾರ 1980 ಆದ್ರೆ 45 ವರ್ಷ ಏನಕ್ಕೆ ಸುಮ್ಮನೆ ಕೂತಿದ್ದೀರಾ? ನಮ್ ಪ್ರಶ್ನೆ ಅದೇ. 45 ವರ್ಷ ಏನು ಆಕ್ಷನ್ ತಗೊಳ್ದೆ ನೀವು ಸುಮ್ಮನೆ ಹಾಗೆ ಬಿಟ್ಬಿಟ್ಟು ಇವಾಗ ಬಂದ್ಬಿಟ್ಟು ನೀವು ಬಂದ್ಬಿಟ್ಟು ಅದ್ರ ಮೇಲೆ ಸುಮಾರು ನಮ್ಮ ತಂದೆ ಸತ್ ಮೇಲೆ ಎಲ್ಲರಿಗೂ ಅದ್ರ ಮೇಲೆ 20 ಎಕರೆ ಇವಾಗಿನ ಬೆಲೆ ತಮ್ಮೆಲ್ಲರಿಗೂ ಗೊತ್ತಿದೆ. ಅದ್ರ ಬೆಲೆ ನೋಡ್ಕೊಂಡು ಇವಾಗ ಅದನ್ನ ನೀವು ವಶ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನ ಸಂಚು ನಡೆಸಿ ಇವಾಗ ನೀವು ಕಾರ್ಯ ತೊಳಕ್ ಶುರು ಮಾಡಿದ್ದೀರಾ. ಇದಾಯ್ತು. ಇದಾದ್ಮೇಲೆ ವಿಭಾಗ ಪತ್ರ ಮಾಡ್ಕೊಂಡಾದ್ಮೇಲೆ ನಂತರ ಒಂದು ಗೌರ್ಮೆಂಟ್ ಆರ್ಡರ್ ಹೊರಡಿಸಿದ್ರು. ಅದು ಬೋಗಸ್ ಗೌರ್ಮೆಂಟ್ ಆರ್ಡರ್ ಅಂತ ನೀವು ಲೀಗಲ್ ಟೀಮ್ ಕೊಟ್ಟರು ಎಲ್ಲರೂ ಹೇಳ್ಬಿಡ್ತಾರೆ ಬೋಗಸ್ ಗೌರ್ಮೆಂಟ್ ಆರ್ಡರ್. ನಾವು ನಿಮ್ಗೆ ಅನುಮತಿ ಕೊಡ್ತಾ ಇದ್ದೀವಿ 10 ಎಕರೆ ಮಾರಾಟ ಮಾಡ್ಕೊಳ್ಳೋದಕ್ಕೆ. 10 ಎಕರೆ ಮಾರಾಟ ಮಾಡ್ಕೊಂಡಿರೋ ಹಣದಲ್ಲಿ ಸ್ಟುಡಿಯೋ ಆಧುನಿಕವಾದ ಅಂದ್ರೆ ಏನೇನ್ ಮಾಡ್ಬೇಕು ಅದರಲ್ಲಿ ಡೆವಲಪ್ಮೆಂಟ್ ಅದೆಲ್ಲ ಮಾಡ್ಬೇಕು ಅಂತ ಒಂದು ಕಂಡೀಷನ್ ಅಲ್ಲಿ ಹೊರಡಿಸಿದ್ದಾರೆ. ಇದು ಗೌರ್ಮೆಂಟ್ ಆರ್ಡರ್ ಅನ್ನೋದು ಒಂದು ಕಾನೂನು ರೀತಿಯ ಕೊಡಬೇಕು. ಯಾವ ನಿಮ್ಗೆ ಜಾಗನ ನೀವು ಮಾರಾಟ ಮಾಡ್ಕೋಬೇಕು ಅನ್ನೋದು, ಚೆಕ್ ಬಂದಿ ಅನ್ನೋದು ಇಂಪಾರ್ಟೆಂಟ್. ಬೌಂಡ್ರೀಸ್ ನ ಮಾರ್ಕ್ ಮಾಡ್ತಾರೆ. ಬೌಂಡ್ರೀಸು ಇಲ್ಲ, ಏನ್ ಆದೇಶ ಇಲ್ಲ, ಬಟ್ ಜಸ್ಟ್ ಮಾರಾಟ ಮಾಡ್ಕೊಳ್ಳಿ ಅಂತ ಅನುಮತಿ ಕೊಟ್ಟಿದ್ದಾರೆ. ಮಾರಾಟ ಮಾಡಕ್ ಇಷ್ಟ ಇರಲಿಲ್ಲ ಅನ್ಸುತ್ತೆ. ಸೊ ಚಿಕ್ಕವನು ಶ್ರೀನಿವಾಸ ಅನ್ನೋನು, ಅವನು ನನ್ನ ಮಗ ಕಾರ್ತಿಕ್. ಕಾರ್ತಿಕ್ ಆತನ ಬಗ್ಗೆ ತಮ್ಗೆಲ್ಲ ಬಂದಿರ್ತದೆ. ವಿಷ್ಣುವರ್ಧನ್ ಸ್ಮಾರಕನ ಅವರು ಹೊಡೆದಿರೋದು ಈ ಕಾರ್ತಿಕ್ ಅನ್ನೋರೆ. ಸೊ ಅವ್ರಿಬ್ಬ ಶ್ರೀನಿವಾಸನು ಕಾರ್ತಿಕ್ ತಂದೆ ಮಗ ಇಬ್ರು ಸೇರ್ಕೊಂಡು 10 ಎಕರೆನ ಮಾರಾಟ ಮಾಡಿದ್ದಾರೆ. ಮಾರಾಟ ಮಾಡಿರೋದು ಯಾರಿಗೆ? ನಾಲ್ಕು ಜನಕ್ಕೂ. ಅವ್ರು ನಾಲ್ಕು ಜನನು ಇದು ಪೊಲಿಟಿಷಿಯನ್ಸ್, ಅಂದ್ರೆ ರಾಜಕಾರಣಿಗಳ ಸಂಬಂಧಪಟ್ಟ ನಾಲ್ಕು ಜನಕ್ಕೆ ಮಾರಾಟ.